ಇವತ್ತಿನ ವಿಡಿಯೋದಲ್ಲಿ ನಾವು ಎರಡು ಟೂರ್ ಪ್ಯಾಕೇಜ್ಗಳ ಬಗ್ಗೆ ಮಾಹಿತಿ ನೀಡ್ತೇವೆ. ಒಂದು ಕಾಶಿ ಟೂರ್ ಪ್ಯಾಕೇಜ್, ಕಾಶಿ, ಅಯೋಧ್ಯೆ, ಪ್ರಯಾಗರಾಜ ನೋಡ್ಕೊಂಡು ಬರ್ಲಿಕ್ಕೆ ರೈಲ್ವೆ ಟೂರ್ ಪ್ಯಾಕೇಜ್ ಇದು, ಅದ್ರ ಬಗ್ಗೆ. ಇನ್ನೊಂದು ನಾವು ಚಾರ್ಧಾಮ್ ಯಾತ್ರಾ ಟೂರ್ ಪ್ಯಾಕೇಜ್, ಇದು ಫ್ಲೈಟ್ ಟೂರ್ ಪ್ಯಾಕೇಜ್ ಆಗಿರ್ತದೆ. ಈ ಎರಡು ಟೂರ್ ಪ್ಯಾಕೇಜ್ಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಮೊದಲಿಗೆ ನಾವೀಗ ಕಾಶಿ ಟೂರ್ ಪ್ಯಾಕೇಜ್ ಬಗ್ಗೆ ನೋಡೋಣ. ಇದರ ಬಗ್ಗೆ ಹಿಂದೆ ಕೂಡ ನಾವು ವಿಡಿಯೋ ಮಾಡಿದ್ದೇವೆ. ಕೆಲವೇ ಕೆಲವು ಬದಲಾವಣೆಗಳಿವೆ ಅಷ್ಟೇ ಈ ಟೂರ್ ಪ್ಯಾಕೇಜ್ ಅಲ್ಲಿ. ಇದೊಟ್ಟು 9 ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಕಾಶಿ ದರ್ಶನ್ ಟೂರ್ ಪ್ಯಾಕೇಜ್, ಇದು ಜ್ಯೋತಿರ್ಲಿಂಗ ಯಾತ್ರಾ, 9 ದಿನಗಳ ಟೂರ್ ಪ್ಯಾಕೇಜ್ ಬೆಂಗಳೂರಿಂದಾನೇ ಇರ್ತದೆ. ಪ್ಯಾಕೇಜಿಗೆ 22,500 ರೂಪಾಯಿ ಇರೋದು, ಆದರೆ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಇರೋದ್ರಿಂದ 7,500 ರೂಪಾಯಿ. ಈ ಪ್ಯಾಕೇಜಿಗೆ 15,000 ರೂಪಾಯಿ ಇರೋದು. ಈಗ ಈ ಟೂರ್ ಪ್ಯಾಕೇಜ್ ಅಲ್ಲಿ ನೀವು ವಾರಣಾಸಿ, ಅಯೋಧ್ಯೆ, ಗಯಾ, ಪ್ರಯಾಗ್ರಾಜ್ ಈ ಎಲ್ಲಾ ಸ್ಥಳಗಳನ್ನ ನೀವು ಒಟ್ಟಿಗೆ ನೋಡ್ಕೊಂಡು ಬರ್ಬೋದು. ಈ ಟೂರ್ ಪ್ಯಾಕೇಜ್ ಅಲ್ಲಿ ಹೋಗ್ಲಿಕ್ಕೆ ನೀವು ಬೆಂಗಳೂರಿಗೆ ಬರ್ಬೇಕಂತಿಲ್ಲ. ತುಮಕೂರು, ಬೀರೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಬೆಳಗಾವಿ ಈ ಸ್ಥಳಗಳಿಂದ ಕೂಡ ನೀವು ಈ ಟೂರ್ ಪ್ಯಾಕೇಜ್ ಅಲ್ಲಿ ಹೋಗ್ಬೋದು. ಈ ಟೂರ್ ಪ್ಯಾಕೇಜ್ ಅಲ್ಲಿ ನೀವು ಯಾವ್ದೆಲ್ಲ ಸ್ಥಳಗಳನ್ನ ನೋಡ್ಬೋದು ಅಂತ ಕೂಡ ನಾವು ಇಲ್ಲಿ ಕೊಟ್ಟಿದ್ದೇವೆ. ವಾರಣಾಸಿಯಲ್ಲಿ ತುಳಸಿ ಮಾನಸ್ ಟೆಂಪಲ್, ಸಂಕಟ ಮೋಚನ ಹನುಮಾನ್ ಟೆಂಪಲ್, ಕಾಶಿ ವಿಶ್ವನಾಥ ಟೆಂಪಲ್, ಗಂಗಾರತಿನ ನೋಡ್ಬೋದು. ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿ ಟೆಂಪಲ್, ಪ್ರಯಾಗ್ರಾಜಲ್ಲಿ ಹನುಮಾನ್ ಟೆಂಪಲ್, ತ್ರಿವೇಣಿ ಸಂಗಮಕ್ಕೆ ಭೇಟಿ ನೀಡಬಹುದು. ಹೀಗೆ ನೀವು ಈ ಎಲ್ಲಾ ಸ್ಥಳಗಳನ್ನ ನೋಡಬಹುದು. ಊಟ, ತಿಂಡಿ, ವಸತಿ ವ್ಯವಸ್ಥೆ ಎಲ್ಲ ಅವರದ್ದೇ ಇರ್ತದೆ. ಈ ಪ್ಯಾಕೇಜಿಗೆ 15,000 ರೂಪಾಯಿ ಇರೋದು. ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್, ಗಯಾನೆಲ್ಲ ಒಟ್ಟಿಗೆ ನೋಡ್ಕೊಂಡು ಬರ್ಬೋದು. ಇನ್ನೊಂದು ಟೂರ್ ಪ್ಯಾಕೇಜ್ ನಾವೀಗ ನೋಡ್ತಾ ಇರೋದು ಚಾರ್ಧಾಮ್ ಯಾತ್ರೆ ಟೂರ್ ಪ್ಯಾಕೇಜ್. ಇದು ಬೆಂಗಳೂರಿಂದನೇ ಇರ್ತದೆ. ಒಟ್ಟು 13 ದಿನಗಳ ಟೂರ್ ಪ್ಯಾಕೇಜ್. ಈ ಟೂರ್ 13 ದಿನದ ಟೂರ್ ಅಲ್ಲಿ ನೀವು ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳನ್ನೆಲ್ಲ ಒಟ್ಟಿಗೆ ನೋಡಬಹುದು. ಅದರ ಜೊತೆಗೆ ಹರಿದ್ವಾರ ಮತ್ತು ರಿಷಿಕೇಶ್ ಅಲ್ಲಿರೋ ಪ್ಲೇಸ್ಗಳನ್ನು ಕೂಡ ನೋಡಬಹುದು. 13 ದಿನಗಳ ಟೂರ್ ಆಗಿರ್ತದೆ. ಐಟ್ನರಿನ ನಾವಿಲ್ಲಿ ಕೊಟ್ಟಿರ್ತೇವೆ. ಐಟ್ನರಿ ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕಂತಿದ್ರೆ ನೀವು IRCTC tourism ಅವರ ವೆಬ್ಸೈಟಿಗೆ ಹೋದ್ರೆ ಅಲ್ಲಿ ನಿಮಗೆ ಸಿಗ್ತದೆ. ಈ ಪ್ಯಾಕೇಜ್ನ ತಗೊಂಡ್ರೆ ಹೋಗಿ ಬರುವ ಫ್ಲೈಟ್ ಟಿಕೆಟು, ಆಮೇಲೆ ನೈಟ್ ಸ್ಟೇಗೆ ರೂಮ್ಗಳನ್ನು ಕೂಡ ಅವರೇ ಕೊಡ್ತಾರೆ. ಪ್ಲೇಸ್ಗಳನ್ನ ನೋಡಲಿಕ್ಕೆ ಅವರದ್ದೇ ವೆಹಿಕಲ್ ವ್ಯವಸ್ಥೆ ಇರ್ತದೆ. ಸೌತ್ ಇಂಡಿಯನ್ ವೆಜ್ ಫುಡ್ಡೇ ನಿಮಗೆ ಎಲ್ಲ ಕಡೆಯಲ್ಲೂ ಕೂಡ ವ್ಯವಸ್ಥೆ ಮಾಡ್ತಾರೆ. ಟ್ರಾವೆಲ್ ಇನ್ಶೂರೆನ್ಸ್ ಕೂಡ ಇರ್ತದೆ. IRCTC tour manager ಕೂಡ ಇರ್ತಾರೆ. ಇನ್ನು ಈ ಪ್ಯಾಕೇಜಲ್ಲಿ ಏನೆಲ್ಲ ಇರೋದಿಲ್ಲ ಅನ್ನೋದನ್ನು ಕೂಡ ನಾವು ಇಲ್ಲಿ ಕೊಟ್ಟಿದ್ದೇವೆ. ಇದೆಲ್ಲ ಇರೋದಿಲ್ಲ. ಸದ್ಯಕ್ಕೆ ಈ ಪ್ಯಾಕೇಜಿನ ಬುಕ್ಕಿಂಗ್ ಓಪನ್ ಇದೆ. ಈ ಪ್ಯಾಕೇಜಿಗೆ ಎಷ್ಟಿದೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ 64,350 ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ. ಇದೊಂದು ಫ್ಲೈಟ್ ಟೂರ್ ಪ್ಯಾಕೇಜ್ ಆಗಿರ್ತದೆ. ಅದು ಕೂಡ 13 ದಿನಗಳದ್ದಾಗಿರ್ತದೆ. ಇದರಲ್ಲಿ ನೀವು ಚಾರ್ಧಾಮ್ ಎಲ್ಲಾ ಕ್ಷೇತ್ರಗಳನ್ನು ಒಟ್ಟಿಗೆ ನೋಡ್ಕೊಂಡು ಬರ್ಬೋದು. ಊಟ, ತಿಂಡಿ, ವಸತಿ ವ್ಯವಸ್ಥೆ ಎಲ್ಲ ಅವರದ್ದೇ ಇರ್ತದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. IRCTC ಅವರದ್ದು ಇದರಲ್ಲೇ ಕೂಡ ಹಲವಾರು ಟೂರ್ ಪ್ಯಾಕೇಜ್ಗಳಿವೆ. ಅದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಕೂಡ ನಾವು ಒಮ್ಮೆ ಮಾಹಿತಿ ನೀಡಿದ್ವಿ. ಆ ವಿಡಿಯೋನ ಕೂಡ ತಪ್ಪದೆ ನೋಡಿ, ನೋಡಲಿಲ್ಲ ಅಂದ್ರೆ. ಇನ್ನಷ್ಟು ಟೂರ್ ಪ್ಯಾಕೇಜ್ಗಳ ಬಗ್ಗೆ ನಾವು ಮಾಹಿತಿಯನ್ನು ನೀಡಲಿದ್ದೇವೆ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.